ಶ್ರೀ ಜನಾರ್ದನ ಪೂಜಾರಿ ಅವರ ಸಾರಥ್ಯದಲ್ಲಿ ನಡೆಯುತ್ತಿರುವಂತಹ ಮಂಗಳೂರು ದಸರಾದ ಈ ಉತ್ಸವದಲ್ಲಿ ಇದೀಗ ವೇದಿಕೆಯಲ್ಲಿ ಸಮರ್ಪಣೆಯಾಗ್ತಾ ಇದೆ ಅಸಾಮಾನ್ಯ ಸ್ತ್ರೀ ಪುರಸ್ಕಾರ. ಈ ಬಾರಿಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಒಂಬತ್ತು ದಿವಸಗಳ ಕಾಲ ಒಂಬತ್ತು ಮಹಿಳೆಯರಿಗೆ ಅವರ ಅಸಾಮಾನ್ಯ ಸಾಧನೆಗಾಗಿ ಈ ವೇದಿಕೆಯಲ್ಲಿ ಅರ್ಪಣೆಯಾಗ್ತಿದೆ ಅಸಾಮಾನ್ಯ ಸ್ತ್ರೀ ಪುರಸ್ಕಾರ. ಎಲೆಮರೆ ಕಾಯಿಯಂತಿದ್ದು ಸಾಮಾನ್ಯರಾಗಿ ಬದುಕಿ ಅದರಲ್ಲಿ ಅಸಾಮಾನ್ಯರಾಗಿರುವಂತಹ ಮಹಿಳೆಯರು ಇಲ್ಲಿ ಈ ಗೌರವವನ್ನು ಸ್ವೀಕರಿಸ್ತಾ ಇದ್ದಾರೆ. ನಿನ್ನೆ ಇಂದ ಪ್ರಾರಂಭವಾದಂತಹ ಈ ಗೌರವಾರ್ಪಣೆಯಲ್ಲಿ ನಿನ್ನೆ ನಲವತ್ತು ಸಾವಿರ ಮೃತದೇಹಗಳಿಗೆ ಮೋಕ್ಷವನ್ನು ನೀಡಿದಂತಹ ವನಜ ಪೂಜಾರ್ತಿಯವರಿಗೆ ಈ ಗೌರವ ಸಲ್ಲಿಕೆಯಾಗಿತ್ತು. ಇಂದು ಈ ವೇದಿಕೆಯಲ್ಲಿ ಒಂದು ಅಪೂರ್ವವಾದ ಕ್ಷಣ ಏನು ಅಂತ ಕೇಳಿದ್ರೆ, ನಿನ್ನೆ ಮೋಕ್ಷ ಆಯಿತು, ಇವತ್ತು ಹುಟ್ಟು ಅನ್ನುವಂತಹ ಪರಿಕಲ್ಪನೆ. ಹುಟ್ಟು ಅಂತ ಹೇಳಿದ್ರೆ ಎಲ್ಲರ ಬದುಕಿನ ಒಂದು ಅಪೂರ್ವವಾದ ಕ್ಷಣ. ಒಂದು ಹೆಣ್ಣಿನ ತಾಯ್ತನದಲ್ಲಿ ಒಂದು ಪ್ರಸವ ವೇದನೆ ಅನ್ನುವಂಥದ್ದು ಒಂದು ಅಪ್- ಅ- ಅಪೂರ್ವವಾಗಿರುವಂತಹ ಕ್ಷಣ ಆಗಿರ್ತದೆ. ಅಂತಹ ಪ್ರಸವ ವೇದನೆಯಲ್ಲಿ ಅವರ ಜೊತೆಗಿದ್ದ ಒಬ್ಬ ಪ್ರಸೂತಿ ತಜ್ಞೆಯನ್ನ ನಾವಿಂದಿಲ್ಲಿ ಗೌರವಿಸ್ತಾ ಇದ್ದೇವೆ. ಗೌರವಪೂರ್ವಕವಾಗಿ ಅವರನ್ನ ವೇದಿಕೆಗೆ ಕರೆದುಕೊಂಡು ಬರಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಬಾರು ಕೃಷ್ಣ ಬಾರು ಕೃಷ್ಣ ಭಕ್ತರ ಲೋಲ, ಬಾರು ಕೃಷ್ಣ ಗೋಪಿ ಕೃಷ್ಣ ಸದ್ಗುಣಶೀಲ.
ಊರಿನ ಎಲ್ಲರ ಪ್ರೀತಿಯ ಎಲ್ಯಪ್ಪೆ ಅಂತ ಅವರನ್ನ ಕರೀತಾರೆ. ಆ ಎಲ್ಯಪ್ಪೆ ನೂರಾರು ಮಕ್ಕಳ ಹುಟ್ಟಿಗೆ ಜೊತೆಯಾಗಿರುವಂತಹ ಪ್ರಸೂತಿ ತಜ್ಞೆ ಶ್ರೀಮತಿ ವೆಂಕಮ್ಮ ಕೊಡಂಬೆಟ್ಟು ಅವರು ಇದೀಗ ವೇದಿಕೆಯಲ್ಲಿ ನಿಮ್ಮ ಜೋರಾದ ಚಪ್ಪಾಳೆಯ ಗೌರವದ ಸ್ವಾಗತದೊಂದಿಗೆ. ಬಂಧುಗಳೇ, ಇದೀಗ ವೇದಿಕೆಯಲ್ಲಿ ಅಮ್ಮನನ್ನು ಕೂರಿಸಿಯಾಗಿದೆ. ಇದೀಗ ಅವರ ಬದುಕಿನ ಚಿತ್ರಣವನ್ನ ನಿಮ್ಗೆ ತೋರಿಸುವಂತಹ ಹೊತ್ತು. ನಿಮ್ಮೆಲ್ಲರ ಎಡಭಾಗದಲ್ಲಿರುವಂತಹ ಸ್ಕ್ರೀನ್ ನಲ್ಲಿ, ನಿಮ್ಮ ಹಿಂಭಾಗದಲ್ಲಿರುವಂತಹ ಸ್ಕ್ರೀನ್ ನ ಮೇಲೆ ನಮ್ಮ ವೆಂಕಮ್ಮ ಕೊಡಂಬೆಟ್ಟು ಅವರ ಅದ್ಭುತವಾದ ಬದುಕಿನ ಚಿತ್ರಣವನ್ನ ನೋಡಿ ಬರೋಣ.
ಜನನ ಜನನ ತನನ ತನನ ಜನನ ಜನನ ತನನ ತನನ ತೋಂ ತೋಂ ಜನನ ಜನನ ತನನ ತನನ ತೋಂ ತೋಂ ಜನನ ಜನನ ತನನ ತನನ ಗೀತ ಧುನಿ ಕುತಕಧಿ.
ಶ್ರೀಮತಿ ವೆಂಕಮ್ಮ ವೈದ್ಯ ಸೇವೆಯೇ ದೈವ ಸೇವೆ ಎಂದು ನಮ್ಮ ಸಂಪ್ರದಾಯ ಸಾರುತ್ತದೆ. ಅಂತಹ ದೈವ ಸೇವೆಯನ್ನ ನಿಸ್ವಾರ್ಥವಾಗಿ ಸಲ್ಲಿಸುತ್ತಾ ಗ್ರಾಮೀಣ ಜನರ ನೋವನ್ನು ನಿವಾರಿಸಿ ಅನೇಕ ಬಡ ಕುಟುಂಬಗಳಿಗೆ ಆಪತ್ಬಾಂಧವರಾದ ನಾಟಿ ವೈದ್ಯೆ ಶ್ರೀಮತಿ ವೆಂಕಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಯಾವುದೇ ಸೌಲಭ್ಯಗಳಿಲ್ಲದ ಕಾಲದಲ್ಲಿ ತಮ್ಮ ಕೈಗುಣದಿಂದ ಬಡ ಕುಟುಂಬದ ಪಾಲಿಗೆ ಆಧಾರವಾಗಿದ್ದೀರಿ. ಇನ್ನೂರ ನಲವತ್ತೆರಡಕ್ಕೂ ಹೆಚ್ಚು ಹೆರಿಗೆಗಳನ್ನು ಯಶಸ್ವಿಯಾಗಿ ನೆರವೇರಿಸಿರುವುದು ನಿಮ್ಮ ಅಸಾಧಾರಣ ಸೇವೆಗೆ ಸಾಕ್ಷಿ. ಜೊತೆಗೆ ಮಕ್ಕಳ ಕಫ ತೆಗೆಯುವುದು, ಬಾಣಂತಿ ಮದ್ದು, ಗಂಟು ನೋವು ಮೊದಲಾದ ಅನೇಕ ಚಿಕಿತ್ಸೆಗಳ ಮೂಲಕ ಜನ ಮನಸ್ಸಿಗೆ ಧೈರ್ಯ ತುಂಬಿದ ನಾಟ್ಯವೈದ್ಯೆ ತಾವು. ಕುಡಂಬೆಟ್ಟು ಗ್ರಾಮದ ಬೆಟ್ಟುಗದ್ದೆಯ ಶ್ರೀ ವಾಸು ಪೂಜಾರಿ ಮತ್ತು ಶ್ರೀಮತಿ ಡಿಬ್ಬು ಪೂಜಾರಿ ದಂಪತಿಗಳ ಸುಪುತ್ರಿಯಾಗಿ ಜನಿಸಿದ ತಾವು ಕಲಿತದ್ದು ಎರಡನೇ ತರಗತಿ. ನಂತರ ತಾಯಿಯ ಬಳಿಯಿಂದ ಕಲಿತ ಈ ನಾಟಿ ವಿದ್ಯೆಯನ್ನ ಪತಿ ಶ್ರೀ ಧರ್ಣಪ್ಪ ಪೂಜಾರಿ ಅವರ ಕೈ ಹಿಡಿದು ಜೀವನದ ಮಾರ್ಗವನ್ನಾಗಿ ಮಾಡಿಕೊಂಡು ಇಂದಿಗೂ ಇಳಿವಯಸ್ಸಿನಲ್ಲಿಯೂ ಸೇವಾಭಾವದಿಂದ ಕೆಲಸ ನಿರ್ವಹಿಸುತ್ತಿರುವುದು ನಿಮ್ಮ ಅಸಾಮಾನ್ಯತೆಯನ್ನ ಸಾರುತ್ತದೆ. ಬಡತನದ ಮಧ್ಯೆಯೂ ಅರಳಿದ ಹೂವಿನಂತೆ ಸರಳತೆ, ಸಜ್ಜನಿಕೆ, ನೇರ ನಡೆ, ಮುಕ್ತ ಹೃದಯದಿಂದ ಬದುಕಿದ ತಾವು ಊರವರ ಪ್ರೀತಿಯ ಎಲ್ಯಪ್ಪೆ. ತಮ್ಮ ತ್ಯಾಗಮಯ ಸೇವೆ, ನಿಸ್ವಾರ್ಥ ಮಾನವೀಯತೆ, ಮಮತೆ, ಜನಪರ ಕಾಳಜಿಯನ್ನ ವಿಶ್ವವಿಖ್ಯಾತ ಶ್ರೀ ಗೋಕರ್ಣನಾಥ ಕ್ಷೇತ್ರ ಕುದ್ರೋಳಿ ಮಂಗಳೂರು ದಸರಾದ ಭವ್ಯ ವೇದಿಕೆಯಲ್ಲಿ ಗಣ್ಯರ ಸಮಕ್ಷಮ ಗುರುತಿಸಿ ಗೌರವಿಸುತ್ತಾ ಶ್ರೀ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿದ್ದು ಸಕಲವೂ ಸನ್ಮಂಗಳವಾಗಲಿ ಎಂಬ ಸದಾಶಯದೊಂದಿಗೆ ನಿಮಗಿದು ಸಮರ್ಪಿಸುತ್ತಿದ್ದೇವೆ ಅಸಾಮಾನ್ಯ ಸ್ತ್ರೀ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದು.
ಗೌರವಾರ್ಪಣೆ ಸಲ್ಲಿಕ್ಕಿದೆ. ಇದನ್ನ ನೆರವೇರಿಸಿಕೊಡ್ಲಿಕ್ಕಿದ್ದಾರೆ ಚಲನಚಿತ್ರ ನಟಿ, ಮಾಡೆಲಿಂಗ್ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರುವಂತಹ ಬಹುಮುಖ ಪ್ರತಿಭೆ ಸಿಂಚನ ಪಿ ರಾವ್ ಅವರಿಂದ ಇದೀಗೊಂದು ನೃತ್ಯದ ಗೌರವಾರ್ಪಣೆ.
ಏಳು ಏಳು. ಹೇ ಮಗನೇ, ಏಳು, ಎಷ್ಟೊತ್ತಾಯ್ತು? ಆಫೀಸ್ಗೆ ಹೊರಡೋದಿಲ್ವಾ? ಏಳು ಏಳು.
ಅಮ್ಮ, ನನಗೆ ನಿನ್ನ ಪ್ರೀತಿಯ ಮಾತುಗಳು ಸಾಕಾಯ್ತು. ದಿನ ಬೆಳಗಾದ್ರೆ ನಿನ್ನ ಕೂಗು ಬೋರ್ ಹಿಡಿದೋಗಿದೆ. ಈಗ ನಿನ್ಗಿಂತ ಜಾಸ್ತಿ ಪ್ರೀತಿ ಮಾಡೋ ಹುಡುಗಿ ಬಂದಿದ್ದಾಳೆ. ನಾನು ಅವಳೊಂದಿಗೆ ಬದುಕು ಕಟ್ಟಿಕೊಳ್ಳಲು ದೂರ ಹೋಗ್ತಾ ಇದ್ದೀನಿ. ಮತ್ತೆಂದಿಗೂ ನಿನ್ನ ಹತ್ರ ಬರೋದಿಲ್ಲ. ಬಾಯ್.
ಕಣ್ಣ ಮುಚ್ಚಿ ಮಡಿಲಾಚೆ ದಾಟಿ ಹೋದೆ ಬೆಳಕನ್ನು, ಹಾರಿ ಹೋದ ಅದೆಂತ ಬಾನು, ಕಾಣದೇನು ಹೆತ್ತ ಹೆಣ್ಣು, ಒಣಗಿದೆ ಕೈ ಬೆರಳು, ಕೈ ತುತ್ತನು ನೀ ಮರೆಯಲು ನಾಜಿಕಿ ಹೋದೆ.
ನಾ ಹಾರಿರೋ ಈ ಬಾನು ಅಮ್ಮ.
ಈ ಜೀವ ನಿಂತಿದೆ, ಉಸಿರಾಟ ಸಾಗಿದೆ, ಕಾರಣವ ನಿನಗೆ ಹೇಗೆ ಹೇಳಲೇ? ಬೆಳೆದ ಮರವೊಂದು ತನ್ನ ಬೇರನ್ನ ತಾನೇ ಕಾಣ ಬಯಸಿದೆ, ಮುಗಿಲ ಕಾಣುವ ಹಕ್ಕಿ ಮರಿಯೊಂದು ತಾಯಿಯ ಗೂಡನು ಅರಸಿದೆ.
ಅಮ್ಮ, ಊಟ ಬಡಿಸಮ್ಮ, ಹಸಿವಾಗ್ತಾ ಇದೆ.
ಪುಟ್ಟ ಹೆಜ್ಜೆ ಸುಳಿವು, ನೀ ಕಂಡರೆ ಉಳಿವು, ಮತ್ತೆ ಗರ್ಭಕ್ಕೆ ಹೋಗೋ ಬೇಡಿಕೆ, ಪ್ರಸವ ಬೇನೆ ಇರದ ಜನುಮ ಎನಗೆ.
ನೋಡಿ ಅಮ್ಮ, ಈ ಮನೆ ಅಡ್ರೆಸ್ಸಿನಲ್ಲಿರೋ ವ್ಯಕ್ತಿ ಇವತ್ತು ರೋಡ್ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋಗಿದ್ದಾರೆ. ಅವರ ಐಡಿ ನೋಡಿದ್ರೆ ಈ ಮನೆ ಅಡ್ರೆಸ್ ಇತ್ತು. ಯಾರದು? ನಿಮ್ಮ ಮಗನ?
ಎಲ್ಲೇ ಇದ್ದರೂ ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ, ತಾಯಿನೇ ಎಲ್ಲ ಬದಲಾಗೋದಿಲ್ಲ, ಯುಗ ಉರುಳಿ ಕಳೆದೋದರು ಹಣೆ ಬರಹ ಬದಲಾದರು.
ಧನ್ಯವಾದಗಳು. ಇದೀಗ ವೇದಿಕೆಯಲ್ಲಿ ಅಸಾಮಾನ್ಯ ಸ್ತ್ರೀ ಪುರಸ್ಕಾರವನ್ನ ಅರ್ಪಿಸುವಂತಹ ಹೊತ್ತು. ವೇದಿಕೆಗೆ ಪ್ರೀತಿಪೂರ್ವಕವಾಗಿ ನಾನು ಆಹ್ವಾನಿಸ್ತಾ ಇದ್ದೇನೆ ಮಂಗಳೂರು ದಸರಾದ ರೂವಾರಿಗಳಾಗಿರುವ ಶ್ರೀಯುತ ಜನಾರ್ದನ ಪೂಜಾರಿ ಅವರನ್ನ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಇದರೊಂದಿಗೆ ಈ ಸಮರ್ಪಣೆಯನ್ನ ನೆರವೇರಿಸಿಕೊಡಬೇಕು ಅಂತ ಕ್ಷೇತ್ರದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಜಯರಾಜ್ ಎಚ್ ಸೋಮಸುಂದರಂ ಸರ್ ಅವರನ್ನು ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೇನೆ ಸರ್. ಅದರೊಂದಿಗೆ ಖಜಾಂಚಿಗಳಾಗಿರುವ ಶ್ರೀ ಪದ್ಮರಾಜ್ ಆರ್ ಪೂಜಾರಿ ಸರ್ ಅವರನ್ನ ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೇನೆ. ಕ್ಷೇತ್ರದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿರುವ ಶ್ರೀಯುತ ದೇವೇಂದ್ರ ಪೂಜಾರಿ ಸರ್ ಅವರನ್ನ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಟ್ರಸ್ಟಿಗಳಾಗಿರುವ ಶ್ರೀಮತಿ ಕೃತಿನ್ ಡಿ ಅಮೀನ್ ಮೇಡಮ್ ಅವರನ್ನು ಕೂಡ ಪ್ರೀತಿಯಿಂದ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಇದರೊಂದಿಗೆ ಮಾಲತಿ ಪೂಜಾರಿ ಅವರನ್ನ, ಉಷಾ ಕಿರಣ್ ವಿಶ್ವನಾಥ್ ಅವರನ್ನ ಕೂಡ ವೇದಿಕೆಗೆ ನಾನು ಪ್ರೀತಿಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇನೆ. ಈ ಗೌರವ ಸಮರ್ಪಣೆಯನ್ನ ಇಂದಿನ ಈ ವೇದಿಕೆಯಲ್ಲಿ ಶ್ರೀಮತಿ ವೆಂಕಮ್ಮ ಕುಡಂಬೆಟ್ಟು ಅವರಿಗೆ ಅರ್ಪಿಸಬೇಕು ಅಂತ ತಮ್ಮಲ್ಲಿ ಪ್ರೀತಿಯ ಕೋರಿಕೆ. ಊರಿನಲ್ಲಿ ಪ್ರೀತಿಯಿಂದ ಎಲ್ಯಪ್ಪೆ ಎಂದು ಕರೆಸಿಕೊಳ್ಳುವಂತಹ ಶ್ರೀಮತಿ ವೆಂಕಮ್ಮ ಕೊಡಂಬೆಟ್ಟು ಅವರು ನೂರಾರು ಮಕ್ಕಳಿಗೆ ಪ್ರಸೂತಿಯ ತಜ್ಞರಾಗಿದ್ದುಕೊಂಡು ಅವರ ಹುಟ್ಟಿಗೆ ಕಾರಣರಾಗಿರುವಂತಹವರು. ಇಂತಹ ಅಸಾಮಾನ್ಯ ಮಹಿಳೆಗೆ ಇಂದಿನ ಈ ವೇದಿಕೆಯಲ್ಲಿ ಗೌರವದ ಸಮರ್ಪಣೆ ಮಾಡ್ತಿರುವುದು ನಮ್ಮ ಹೆಮ್ಮೆ ಅಂತ ಹೇಳ್ತಾ ಒಂದ್ಸರಿ ಜೋರಾದ ಚಪ್ಪಾಳೆಯ ಗೌರವವು ಕೂಡ ಇವರಿಗೆ ಅರ್ಪಣೆಯಾಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಲ್ಲ ಗಣ್ಯರ ಸಮಕ್ಷಮದಲ್ಲಿ ಅರ್ಪಣೆಯಾಗ್ತಾ ಇದೆ ಅಸಾಮಾನ್ಯ ಸ್ತ್ರೀ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತ ಐದು.
ಹೆಣ್ಣು ಹೆಣ್ಣು ಈ ಜಗದ ಕಣ್ಣು, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ. ಹೆಣ್ಣು ಹೆಣ್ಣು ಈ ಜಗದ ಕಣ್ಣು, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ. ಹೆಣ್ಣು ಹೆಣ್ಣು ಈ ಜಗದ ಕಣ್ಣು, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ, ಅಸಾಮಾನ್ಯ ಸ್ತ್ರೀ.
ಒಂದು ಬಾರಿ ನಾವೆಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿ ಈ ಅಸಾಮಾನ್ಯ ಸ್ತ್ರೀಗೆ ಒಂದು ಗೌರವ ಅರ್ಪಿಸೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಶ್ರೀಮತಿ ವೆಂಕಮ್ಮ ಕೊಡಂಬೆಟ್ಟು, ಪ್ರಸೂತಿ ತಜ್ಞೆ, ಇಂದಿನ ಅಸಾಮಾನ್ಯ ಸ್ತ್ರೀ ಪುರಸ್ಕಾರವನ್ನು ಪಡೀತಾ ಇದ್ದಾರೆ. ಒಂದು ಚಪ್ಪಾಳೆಯ ಗೌರವವನ್ನು ಕೂಡ ನಾವು ಅರ್ಪಿಸ್ತಾ ಇದ್ದೇವೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ಪ್ರೀತಿಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.